ಹೆಂಗಂತು ಡಮ್ ಅಂತ ಡಮ್ ಜೋರಾಗಿ ಅಂದ್ಬಿಡ್ತಾ ಖಾಲಿ ಆಯ್ತಾ ಬಾ
अरे वन आवर को पहुंचा दो।
ಮಲ್ಕೊಂಡು ಎದ್ಲು ಅವಳಿಗೆ ಕಿಚಡಿ ಮಾಡಿದೆ. ಹಾಯ್ ಹಲೋ ನಮಸ್ಕಾರ welcome back to Deepa Kiran's channel so ನಂಗೆ ಗೊತ್ತು ತುಂಬ ದಿನ ಇಂದ ನಾನು ಎಲ್ಲಿ ಟ್ರಿಪ್ಗೆ ಹೋಗಿದ್ವಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಮಲೇಷ್ಯಾಗೆ ಹೋಗಿದ್ವಿ ಸೊ ಅದೇ ವ್ಲಾಗ್ಸ್ನ ಹಾಕ್ತಾ ಇದ್ದೆ ಯಾಕಂದರೆ ನಾವು ಹೋಗಿದ್ದು ಒಂದು ವಾರ ಸೊ ನಾನು ಎಲ್ಲ ಕವರ್ ಮಾಡಿ ಹಾಕಬೇಕು ಅಂತ ನನಗೆ ಇಷ್ಟ ಇತ್ತು ಸೊ ಅದಕ್ಕೆ ಲೈಕ್ ಝೂಗೆ ಹೋದಾಗ ಅದೊಂದು ಪಾರ್ಟ್ ಮತ್ತು ಟವರ್ಗೆ ಹೋದಾಗ ಆ ಥರ ಒಂದೊಂದು ಯಾವ್ಯಾವ ಪ್ಲೇಸಸ್ ಇರುತ್ತೆ ಕಂಪ್ಲೀಟ್ ಅದೊಂದು ಪ್ಲೇಸ್ದು ವ್ಲಾಗ್ ಹಾಕೋಣ ಅಂತ ಮಾಡಿದ್ದು ಸೊ ಅದಕ್ಕೆ ಜಾಸ್ತಿ ಆಗ್ಬಿಟ್ಟಿತ್ತು ವ್ಲಾಗ್ಸು ಸೊ ಈಗಲೂ ಕೂಡ ಇದೆ ಸೊ ಕಮೆಂಟ್ ಎಲ್ಲ ನೋಡ್ತಾ ಇದ್ದೆಲ್ಲ ನನಗೂ ಅರ್ಥ ಆಯಿತು ಸೈಕ್ ಅದನ್ನೇ ನೋಡಿ ನೋಡಿ ಸ್ವಲ್ಪ ಜನಕ್ಕೆ ಬೋರ್ ಆಗಿರುತ್ತೆ ಯಾವಾಗ ರಿಟರ್ನ್ ಬಂದ್ರ ಅಂತೆಲ್ಲ ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಸೊ ಇನ್ನೂ ಅಲ್ಲೇ ಇದ್ದೀವಾ ಅಂತೆಲ್ಲ ಕೇಳ್ತಾ ಇದ್ರಿ ಕೊರೋನಾ ಬೇರೆ ಬಂದಿದೆ ಎಲ್ಲಿದ್ದೀರಾ ಅಂತ ಸೊ ನಾನು ಆಲ್ರೆಡಿ ಬ್ಯಾಂಗ್ಳೂರಿಗೆ ಬಂದಿದ್ದೀನಿ ಬಂದು ಒಂದು ವಾರ ಮೇಲೇ ಆಯಿತು ಬಟ್ ಅದು ಮಲೇಷ್ಯಾದ trip ವ್ಲಾಗ್ಸ್ನೇ ಎಡಿಟ್ ಮಾಡಿ ಹಾಕ್ತಾ ಇದ್ದೆ ಯಾಕಂದರೆ ತುಂಬಾ ಇತ್ತು ವ್ಲಾಗ್ಸ್ ಎಲ್ಲ ಸೊ ಅದಕ್ಕೆ ಕಮೆಂಟ್ ಕೂಡ ನೋಡ್ತಾ ಇದ್ದೆ ಇನ್ನೂ ಎಷ್ಟು ವೀಡಿಯೋಸ್ ಇದೆ ಟ್ರಿಪ್ದು ಅಂತೆಲ್ಲ ನಂಗೆ ಗೊತ್ತಾಯಿತು ಆಮೇಲೆ ಡೈಲಿ ವ್ಲಾಗ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕಮೆಂಟ್ ಮಾಡಿದ್ರಿ ಸೊ ಸದ್ಯಕ್ಕೆ ನಾನು ಮಲೇಷ್ಯಾ trip ವ್ಲಾಗ್ನ ವ್ಲಾಗ್ಸ್ನೆಲ್ಲ ಅದನ್ನ ಪಾಸ್ ಮಾಡಿದ್ದೀನಿ ಇವಾಗ ನಾನು ಡೈಲಿ ವ್ಲಾಗ್ಸ್ನ ಅಪ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಪ್ಡೇಟ್ ಇವಾಗ ಸದ್ಯಕ್ಕೆ ಈ ಥರ ಇರೋದು ಸೊ ಚೆನ್ನಾಗಾಯಿತು ಒಂದು ವಾರ ಹೋಗಿ ಬಂದ್ವಿ ಟ್ರಿಪ್ಪೆಲ್ಲ ಚೆನ್ನಾಗಿತ್ತು ಇನ್ನೂ ಸ್ವಲ್ಪ ವ್ಲಾಗ್ಸ್ ಎಲ್ಲ ಇದೆ ಸೊ ಒಂದು ವಾರದಲ್ಲಿ ಎರಡು ಸರಿ ಇಲ್ಲ ವಾರಕ್ಕೊಂದು ಸರಿ ಆ ಥರ ಹಾಕ್ಬಿಟ್ಟು trip ವ್ಲಾಗ್ನ ನಾನು ಅದನ್ನು ಕಂಪ್ಲೀಟ್ ಮಾಡ್ತೀನಿ ಹಾಗೆ ಡೈಲಿ ವ್ಲಾಗ್ಸ್ ಕೂಡ ಕನ್ ಕಂಟಿನ್ಯೂ ಮಾಡ್ತೀನಿ ಸೊ ಇದು ಟ್ರಿಪ್ಪಿಂದ ಬಂದಾದಮೇಲೆ ನೆಕ್ಸ್ಟ್ ಡೇ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಎಷ್ಟು ಟಯರ್ಡ್ ಆಗಿತ್ತಂದರೆ ಅಲ್ಲಿ ಒಂದು ವಾರ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ ಅಷ್ಟು ನಾವೇ ಅಂದ್ಕೊಂಡಿದ್ದೇನು ಆರಾಮಾಗಿ ಹೋಗ್ಬಿಟ್ಟು ಚಿಲ್ ಮಾಡೋಣ ಹಂಗೆ ಹಿಂಗೆ ಅಂತೆಲ್ಲ ಬಟ್ ಅಂದ್ಕೊಂಡಾಗೆ ಇರಲ್ಲ ಅಲ್ವಾ ಯಾಕಂದರೆ ಆ ಪ್ಲೇಸ್ಗೆ ಹೋಗಿರ್ತೀವಿ ಅಂದರೆ ಅಲ್ಲಿ ಏನಿರುತ್ತೆ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ ಸೊ ಒಂದು ಸ್ವಲ್ಪನೂ ರೆಸ್ಟ್ ಸಿಕ್ಕಿಲ್ಲ ಹಂಗೆ ಓಡ್ತಾ ಇರ್ತೀವಿ ಹಂಗೆ ಹಂಗೆ ಸಿಕ್ ಸ್ವಲ್ಪನೇ ಟೈಮ್ ಇದ್ದಿದ್ದಲ್ವ ಒಂದು ವಾರದಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋಣ ಅಂತ ತುಂಬಾ ಸುಸ್ತಾಗ್ಬಿಟ್ಟಿತ್ತು ಬಟ್ ಓಕೆ ರಿಟರ್ನ್ ಬಂದಿದ್ದೀವಿ ಆರಾಮ್ ಸ್ವಲ್ಪ ರೆಸ್ಟ್ ಆಯಿತು ಸೊ ಅದಕ್ಕೆ ಬೆಳಗ್ಗೆ ಎದ್ದು ಏನಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಯಾಕಂದರೆ ಅನಿಲ್ ಶಾವಿಗೆ ತಿಂದು ಆಯಿತು ಒಂದು ವಾರ ಮೇಲೇ ಆಯಿತು ಒಂದು ಅಲ್ಲೋದರೆ ಅಂತೂ ತಿಂದೇ ಇಲ್ಲ ಅನಿಲ್ ಶಾವಿಗೆ ಸೊ ಅದಕ್ಕೆ ಕಿರಣ್ಗೂ ಕೂಡ ತುಂಬಾ ಇಷ್ಟ ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇದು ನನಗೆ ಫಸ್ಟೆಲ್ಲ ಉಪ್ಪಿಟ್ಟು ಮತ್ತು ಶಾವಿಗೆ ಅದೇನಾದರೂ ಮಾಡಬೇಕಂದ್ರೆ ಬರ್ತಾನೆ ಇರಲಿಲ್ಲ ಹೆಂಗೆ ಮಾಡಿದ್ರು ಹಿಂಗೆ ಹಾಳಾಗ್ಬಿಡ್ತಾಯಿತ್ತು ಸ್ಟಾರ್ಟಿಂಗ್ ಮದುವೆ ಆದಾಗ ಆವಾಗಿಂದ ಹೇಳ್ತಾ ಇರೋದು ಉಪ್ಪಿಟ್ಟು ಮಾಡಿದಾಗೆಲ್ಲ ಗಂಟಾಗೋದು ಹಂಗೆಲ್ಲ ಆಗ್ಬಿಡ್ತಾಯಿತ್ತು ಅನಿಲ್ ಶಾವಿಗೆ ನನಗೆ ತುಂಬ ಇಷ್ಟ ಬಟ್ ಅದು ಮಾಡೋಕ್ಕೆ ಬರ್ತಾ ಇರಲಿಲ್ಲ ಹೆಂಗೆ ಮಾಡಿದ್ರು ಪ್ರಾಬ್ಲಮ್ ಆಗ್ಬಿಡ್ತಾಯಿತ್ತು ಆಮೇಲೆ ನನಗೆ ಒಂದ್ಸರಿ ಅದಕ್ಕೂ ಮುಂಚೆ ನಾನು ಹೆಂಗೆ ಮಾಡ್ತಾಯಿದ್ದೆ ಅಂದರೆ ಸಪ್ರೇಟಾಗಿ ಶಾವಿಗೆನೆಲ್ಲ ನೀರಲ್ಲಿ ಸ್ವಲ್ಪ ಉಪ್ಪು ಮತ್ತು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬಿಟ್ಟು ಗೊಜ್ಜು ಮಾಡಿಬಿಟ್ಟು ಅದಕ್ಕೆ ಕಲಿಸ್ಬಿಡ್ತಾಯಿದ್ದೆ. ಆ ಥರ ಮಾಡ್ತಾಯಿದ್ದೆ. ಅದು ಅಷ್ಟೊಂದು ಟೇಸ್ಟ್ ಎಲ್ಲ ಬರ್ತಾ ಇರಲಿಲ್ಲ. ಬಟ್ ಒಂದ್ಸರಿ ಅಮ್ಮ ಮಾಡೋದು ನೋಡಿದೆ, ಅದು ಸೇಮ್ ಉಪ್ಪಿಟ್ಟು ಹೆಂಗೆ ಮಾಡ್ತೀವಿ ಹಂಗೆ ನೀರೆಲ್ಲ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಶಾವಿಗೆ ಹಾಕೋದು ಸಖತ್ತಾಗಿ ಬರುತ್ತೆ. ಬಟ್ ಅದು ವಾಟರ್ ನಾವು ಹೆಂಗೆ ಹಾಕ್ತೀವಿ ಅದ್ರ ಮೇಲೆ ಹೋಗುತ್ತೆ, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅನಿಲ ಶಾವಿಗೆ ಅಂದ್ರೆ ಉದುರು ಉದುರಾಗಿದ್ರೇ ಮಸ್ತಾಗಿರುತ್ತೆ. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಶೇರ್ ಮಾಡ್ತಿದ್ದೀನಿ. ಇದಕ್ಕೇನಿಲ್ಲ, ನಾರ್ಮಲ್ ನಾವು ಹೇಗೆ ಒಗ್ಗರಣೆ ಕೊಡ್ತೀವಿ ಅದೇ ಥರನೇ ಸೇಮ್ ಉಪ್ಪಿಟ್ಟು ನಾವು ಹೆಂಗೆ ಮಾಡ್ಕೊತೀವಿ ಹಂಗೇನೆ. ಅದಕ್ಕೆ ಸ್ವಲ್ಪ ನಾನು ಆಯಿಲ್ ಹಾಕಿದ್ದೀನಿ. ನಾನು ಯೂಸ್ ಮಾಡೋ ಆಯಿಲ್ ಬಂದು ಗ್ರೌಂಡ್ನಟ್ ಆಯಿಲ್ ಅದು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಟೊಮೆಟೊ ಕೂಡ ಹಾಕಿದ್ದೀನಿ. ಆಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಸ್ವಲ್ಪ ಜನ ಟೊಮೆಟೊ ಹಾಕಿದ್ಮೇಲೆ ಹುಣಸೆ ಹಣ್ಣು ಹಾಕೋದಿಲ್ಲ. ನಾನು ಅದು ಹುಣಸೆ ಹಣ್ಣು ಹಾಕಿ ಅಭ್ಯಾಸ, ನಾನು ಎಲ್ಲದಕ್ಕೂ ಸ್ವಲ್ಪ ಹಾಕ್ತೀನಿ, ನನಗೆ ಇಷ್ಟ ಆಗುತ್ತೆ. ಸೊ ಹುಳಿ ಹುಳಿಯಾಗಿದ್ದರೆ ಕಿರಣ್ಗೂ ಕೂಡ ಇಷ್ಟ ಆಗುತ್ತೆ. ಅವರಿಗೆ ನಾನು ಅನಿಲ್ ಶಾವಿಗೆ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಅದಕ್ಕೆ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುಕ್ ಮಾಡ್ತೀನಿ. ಅದಾದಮೇಲೆ ನಾನು ಇದರಲ್ಲಿ ಈ ಗ್ಲಾಸಿಂದ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಒಂದೂವರೆ ಗ್ಲಾಸ್ ಹಾಕಿದ್ರೆ ನನಗೆ ಕಿರಣ್ಗೆ ಸರಿ ಹೋಗ್ಬಿಡುತ್ತೆ. ಸೊ ಅದ್ರ ಅಂದರೆ ನನಗೆ ಇಷ್ಟೇ ಅಂತ ಮೆಜರ್ಮೆಂಟ್ ಏನಿಲ್ಲ, ಅದು ನೀರು ಮಾತ್ರ ಇಷ್ಟು ಹಾಕ್ಕೊತೀನಿ. ಅನಿಲ್ ಶಾವಿಗೆ ಹಾಕ್ಬೇಕಾದ್ರೆ ನಾನು ನೀರು ನೋಡಿ ಹಾಕ್ತೀನಿ, ಹಿಂಗೆ ಹಿಂಗೆ ಅಂತ ಮೆಜರ್ಮೆಂಟ್ ಏನು ಆ ಥರ ಇಲ್ಲ. ಸೊ ಇಯಾನ ಕೂಡ ಮಲ್ಕೊಂಡಿದ್ಲು. ನಾನು ಬೆಳಗ್ಗೆ ಸ್ವಲ್ಪ ಏನೋ ಎಚ್ಚರ ಆಗ್ಬಿಡ್ತು ಬೇಗ, ಯಾಕಂದರೆ ಅಲ್ಲಿದು ಇಲ್ಲಿಗೆ ಟೈಮ್ ಡಿಫ್ರೆನ್ಸ್ ಆಗ್ಬಿಟ್ಟಿತ್ತಲ್ಲ. ಅಲ್ಲಿ ನಮಗೆ two and half hours difference, ಅದು ಇದು ಸ್ವಲ್ಪ ಜೆಟ್ ಲ್ಯಾಗ್ ಗೊತ್ತಲ್ಲ ಹೇಗಿರುತ್ತೆ ತಲೆನೋವೆಲ್ಲ ಅಂತ. ಸೊ ಅದಕ್ಕೆ ನಾನು ಎದೊಳ್ಸೋಕೆ ಹೋಗಿಲ್ಲ, ನನಗೆ ಹೆಂಗಿದ್ರು ಎಚ್ಚರ ಆಯಿತು, ಎದ್ದಿದ್ದೀನಿ. Kiran ಮತ್ತು ಇಯಾನ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ಇಯಾನ ಕೂಡ ಎದ್ಬಿಟ್ಟು ಬಂದ್ಲು. ಎದ್ದು ಬಂದ ತಕ್ಷಣ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ, ಆಮೇಲೆ ಮತ್ತೆ Kiran ಎತ್ಕೊಂಡ್ರು. ಸೊ ಅಷ್ಟೊತ್ತಿಗೆ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಯಾವ ಥರ ಅಂದರೆ ಅದೇ ನೀರು ಹಾಕಿದ್ನಲ್ಲ ನನಗೆ ಗೊತ್ತಾಗುತ್ತೆ, ಅದು ಫುಲ್ ಕಂಪ್ಲೀಟ್ ಮುಳುಗೋ ಥರ ಅದೆಲ್ಲ ಅನಿಲ್ ಶಾವಿಗೆನ ಹಾಕ್ಬಿಡ್ತೀನಿ. ಈ ಥರ ಪ್ರೆಸ್ ಮಾಡಿ ನೋಡ್ತೀನಿ, ಎಕ್ಸ್ಟ್ರಾ ನೀರು ಏನಾದರೂ ಸ್ವಲ್ಪ ಜಾಸ್ತಿ ಅಂತ ಅನಿಸಿದ್ರೆ ಮತ್ತೆ ಇನ್ನು ಸ್ವಲ್ಪ ಅನಿಲ್ ಶಾವಿಗೆನ ಆ್ಯಡ್ ಮಾಡ್ತೀನಿ. ಅಂದರೆ ಅದು ನನಗೂ ಸ್ಟಾರ್ಟಿಂಗ್ ಗೊತ್ತಾಗ್ತಿರಲಿಲ್ಲ ಹೆಂಗೆ ಅಂತ, ಬಟ್ ಮಾಡ್ತಾ ಮಾಡ್ತಾ ಅದು ಗೊತ್ತಾಗ್ಬಿಡುತ್ತೆ. ಸೊ ಕರೆಕ್ಟಾಗೆಲ್ಲ ನಾನು ಒಂದೂವರೆ ಹಾಕಿರ್ತೀನಲ್ಲ, ಇಬ್ರಿಗೆ ಆಗೋಷ್ಟು ಎಷ್ಟು ಬೇಕೋ ಅಷ್ಟು ಅನಿ ಶಾವಿಗೆನ ಹಾಕ್ಬಿಟ್ಟು ಈ ಥರ ಕಲಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಮಸ್ತಾಗಿರುತ್ತೆ ಮಾತ್ರ. ಇದಕ್ಕೆ ಸ್ವಲ್ಪ ನಾನು ಆಯಿಲ್ ಜಾಸ್ತಿನೇ ಹಾಕ್ತೀನಿ, ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಉದುರು ಉದುರಾಗಿ ಮಸ್ತಾಗಿ ಬರುತ್ತೆ. ಚೆಕ್ ಮಾಡಿ ನೋಡ್ತೀನಿ, ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂದಾಗ ಶಾವಿಗೆ ಆ್ಯಡ್ ಮಾಡಿ ಹಿಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಆದರೆ ಅನಿಲ್ ಶಾವಿಗೆ ರೆಡಿ ಆಗುತ್ತೆ.
ಮತ್ತು ಅದೇ ಕಮೆಂಟ್ನೆಲ್ಲ ನಾನು ನೋಡ್ತಾ ಇದ್ದೆ, ಒಂದು ಸರಿ ಬೇಗ trip ವ್ಲಾಗ್ಸ್ ಮುಗಿದ್ಬಿಡ್ಲಪ್ಪ ಅಂತ ನನಗೆ ಅನಿಸ್ತಾ ಇತ್ತು ಹಂಗೆ ಎಲ್ಲ. ಯಾಕಂದರೆ ಕಮೆಂಟ್ ಎಲ್ಲ ಮಾಡ್ತಾ ಇದ್ರಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ನಾನು ರಿಟರ್ನ್ ಬಂದಿದ್ದು. ಬಟ್ Instagramಲ್ಲಿ ನನ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಯಾಕಂದರೆ ನಾನು ಟ್ರಿಪ್ಪಿಂದ ಹೋಗಿ ಬಂದು ಆದಮೇಲೆ ಮತ್ತೆ ಶೃಂಗೇರಿಗೆ ಕೂಡ ಹೋಗ್ಬಿಟ್ಟು ಬಂದಿದ್ದೆ. ಸೊ ನಾನು Instagram ಅಪ್ಡೇಟ್ ಕೂಡ ಮಾಡಿದ್ದೆ, ಸೊ ನೋಡಿದವ್ರಿಗೆ ಗೊತ್ತಾಗುತ್ತೆ. ಮತ್ತು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಲ್ವಾ, ಅವರು ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಇನ್ನೂ ಅಲ್ಲೇ ಇದ್ದೀರಾ, ಕೊರೋನಾ ಎಲ್ಲ ಇದೆ ಹಿಂಗೆ ಅಂತೆಲ್ಲ. ಅದು ನೋಡಿ ಖುಷಿ ಆಯಿತು, ಯಾಕಂದರೆ ಕನ್ಸನ್ನು ತೋರಿಸ್ತೀರಲ್ಲ, ಓಕೆ ಇನ್ನೂ ಎಲ್ಲಿದ್ದೀರಾ, ಈ ಥರ ಎಲ್ಲ ವೈರಸ್ ಎಲ್ಲ ಇದೆ ಹಂಗೆ ಅಂತ ಎಲ್ಲ. ಸೊ ಸಖತ್ ಖುಷಿ ಆಯಿತು ನಿಮ್ಮ ಕನ್ಸನ್ಗೆ, thank you so much. ಮತ್ತು ಇವಾಗ ಸದ್ಯಕ್ಕೆ ನಾವು ಬ್ಯಾಂಗ್ಳೂರಲ್ಲೇ ಇರೋದು. ಸೊ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಯಾನ ಹೇಗಿದ್ದು ಎದ್ದಿದ್ಲಲ್ವಾ, ಅದಕ್ಕೆ ಸುಜಲ್ ಅವಳಿಗೆ ಅದೇ ಬಾದಾಮ್ನ ನಾನು ಪೇಸ್ಟ್ ಮಾಡಿ ಕೊಡ್ತೀನಲ್ವಾ, ಸೊ ಹೇಗಿದೆ Kiran ಜೊತೆ ಎಲ್ಲ ಎದ್ದು ಆಟ ಆಡ್ತಾ ಇದ್ಲು. ಸೊ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗಿತ್ತು, ಅದಕ್ಕೆ ಅವಳಿಗೆ ಬಾದಾಮ್ ಪೇಸ್ಟ್ ಕೂಡ ರೆಡಿ ಮಾಡ್ತಾ ಇದ್ದೀನಿ.
ಹೆಂಗ್ ಹೇಳ್ತೀಯ? ಇರಮ್ಮ ಪ್ಲೀಸ್.
ಏನಿದು? ವಾ, ಏನಿದೆ ಸಾಧು ನೂಡಲ್ಸ್. ಏನಿದು ಮಮ್ಮ ಮಾಡಿರೋದಾ? ಆಯ್ತಾ? ಅಲ್ಲ, ಅಲ್ಲೋಗೋಣ. ಪಪ್ಪ ಕರಿಯೋಣ. ನೂಡಲ್ಸ್ ಇಷ್ಟನಾ ಏನಾಗೆ? ಇಲ್ಲಿ ತಿನ್ನು. ಹ್ಞೂ ಹಾಂ, ಹಾಡು ಹಿಂಗೆ ಹೇಳ್ತಾಳೆ ಏನು?
ಬಾಳು.
ಎಲ್ಲಿದೆ ಬಲೂನ್? ಅಲ್ಲಿದೆಯಾ? ಸೊ ಇವಾಗ ನಾನು ಅದೇ ಹೇಳ್ದಂಗೆ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ ಅದಕ್ಕೆ ಸ್ವಲ್ಪ ಖಾರ, ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಬಿಟ್ಟು ಏನ ಕೂಡ ಅದನ್ನೇ ತಿನ್ನಿಸ್ಬಿಡ್ತೀನಿ.
ಬಲೂನ್ ಡಮ್ ಅಂದ್ಬಿಡ್ತಾ ನಿನ್ನೆ ಕೊಟ್ಟಿದ್ದು. ಹೆಂಗಂತು ಡಮ್ ಅಂತ? ಡಮ್ ಜೋರಾಗಿ ಅಂದ್ಬಿಡ್ತಾ. ಖಾಲಿ ಆಯ್ತಾ ಬಾಯಲ್ಲಿ? ಹ್ಞೂ, ಗುಡ್ ಜಾಬ್.
ಸೊ ಒಂದೊಂದು ಸರಿ ಅವಳು ತಿನ್ನೋದಿಲ್ಲ, ಒಂದೊಂದು ಸರಿ ತಿಂತಾಳೆ, ಒಂದೊಂದು ಸರಿ ಉಗಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಆ ಟೈಮಲ್ಲಿ ನಾನು ಲಿಕ್ವಿಡ್ ಥರ ಆ ಥರ ಏನಾದರೂ ಟ್ರೈ ಮಾಡ್ತೀನಿ, ರಾಗಿ ಸರಿ ಅಥವಾ ಟಾರ್ಸಲ್ ಮಾಮ್ಸು ಅದು, ಅಥವಾ ನಾನು ಉಪ್ಪಿಟ್ಟಿಂದ ಮಾಡಿ ತೋರಿಸಿದ್ದೆ, ಓಟ್ಸಿಂದ, ಆ ಥರ ಲಿಕ್ವಿಡಾಗಿ ಏನಿರುತ್ತೆ ಆ ಥರದ್ದು ಏನಾದರೂ ಮಾಡಿ ತಿನ್ನಿಸ್ಬಿಡ್ತೀನಿ, ಆವಾಗ ತಿಂತಾಳೆ. ತಿಂದಿಲ್ಲ ಅಂದರೆ ಇದನ್ನೇ ಇದರಲ್ಲೇ ಆಗ್ಬಿಡುತ್ತೆ. ಸೊ ಅವಳು ಡಿಪೆಂಡ್ಸ್ ಮೂಡ್ ನೋಡಿ. ಇವಾಗ ಅನಿಲ್ ಶಾವ್ಗೆ ಒಂದೊಂದ್ಸರಿ ತಿನ್ನಲ್ಲ, ಬಟ್ ಇವತ್ತೇನೋ ಇಷ್ಟಪಟ್ಟು ತಿಂತಾ ಇದ್ದಾಳೆ. ಹೇಳೋಕ್ಕಾಗಲ್ಲ ಹೆಂಗೆ ಅಂತ. ಬಾಲ್ಕನಿಲಿ ಜಾಸ್ತಿ ನಾನು ಕುನ್ಸ್ಬಿಟ್ಟು ತಿನ್ಸೋದು, ಇಲ್ಲ ಅಂದರೆ ಅವಳು ತಿನ್ನೋದಿಲ್ಲ. ಅಲ್ಲಿ ಇಲ್ಲಿ ಜಾಗ ಚೇಂಜ್ ಮಾಡ್ತಾನೆ ಇರಬೇಕು. ಎಲ್ಲ ಥರ ಸರ್ಕಸ್ ಮಾಡಿ ತಿನ್ನಿಸಿ ಖಾಲಿ ಮಾಡಿಬಿಡ್ತೀನಿ. ಮೊದಲಿನ ಥರ ಅಲ್ಲ ತಿನ್ನಿಸೋದು ಅಂದರೆ ಅದೇ ದೊಡ್ಡ ಟಾಸ್ಕ್ ಅದು. ಸೊ ಅವಳಿಗೆ ತಿನ್ನಿಸಿ ಆಯಿತು, ನಾನು ಕೂಡ ತಿಂದೆ, Kiran ಕೂಡ ತಿಂದ್ವಿ, ಅನಿಲ್ ಶಾವ್ಗೆ ಸಖತ್ತಾಗಿತ್ತು. ಅದಾದಮೇಲೆ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿ ಬ್ರೇಕ್ಫಾಸ್ಟ್ ತಿಂದು ಟೀ ಕುಡಿದು ತುಂಬ ಕೆಲಸ ಇದೆ. ಯಾಕಂದರೆ ಎಲ್ಲಾದರೂ ಹೋಗಿ ಬಂದರೆ ಹೇಗಿರುತ್ತೆ ಮನೆ ಪರಿಸ್ಥಿತಿ ಅಂತೆಲ್ಲ ನಿಮಗೆ ಗೊತ್ತಲ್ವಾ. ಸೊ ಕ್ಲೀನಮ್ಮ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ನಾವು ಇನ್ನೇನು ಮನೆಗೆ ಬರ್ತಿದ್ದೀವಿ ಅನ್ನೋ ಟೈಮಲ್ಲಿ ಶೆಡ್ಯೂಲ್ ಮಾಡಿಬಿಟ್ರೆ ನಾವು ಬರೋಷ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರುತ್ತೆ. ಅಂದರೆ ನಾವು ಕೆಳಗಡೆ ಏನು ಇಟ್ಟು ಹೋಗಿರಬಾರ್ದು, ಎಲ್ಲ ಮೇಲೆ ಇಟ್ಟು ಹೋಗಿದ್ರೆ ನಾವು ಬರೋಷ್ಟಿಗೆ ನಾವು ಟೈಮ್ ಶೆಡ್ಯೂಲ್ ಮಾಡಿದ್ರೆ ಆ ಟೈಮಲ್ಲಿ ಕ್ಲೀನ್ ಮಾಡಿಬಿಟ್ಟಿರುತ್ತೆ. ಅದೊಂದು ಸೂಪರ್ ಅನಿಸುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ.
ಸೊ ಯಾನ ಮಲ್ಕೊಂಡಿದ್ದಾಳೆ. ಎಲ್ಲ ಲಗೇಜ್ ಕಿರಣ್ದು, ನಂದು, ಯಾನದು, ಮೂರು ಜನದು ಎಷ್ಟೊಂದಿದೆ ವಾಶ್ ಮಾಡೋಕ್ಕೆ ಬಟ್ಟೆ ಟ್ರಿಪ್ಪಿಂದ ಹೋಗಿ ಬಂದಿದ್ದು. ಸೊ ಎಲ್ಲದು ವಾಶ್ ಮಾಡೋಕೆ ಹಾಕ್ತಾಯಿದ್ದೀನಿ. ಯಾನದು ಆಲ್ಮೋಸ್ಟ್ ಆಗಿದೆ. ಇದೆಲ್ಲ ಖಾಲಿ ಮಾಡಬೇಕಿನ್ನ, ಇಷ್ಟು ವಾಶ್ ಮಾಡಬೇಕು. ಇನ್ನೂ ಎರಡು trip ಆಗುತ್ತೆ, ಮೂರು trip ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಇಷ್ಟು ಮಿಕ್ಕಿದೆ. ಜಸ್ಟ್ ಕಿರಣ್ದಷ್ಟೇ ವಾಶ್ ಮಾಡೋಕೆ ಹಾಕ್ತಾಯಿದ್ದೀನಿ. ಇನ್ನು ನಂದು ಏನಾದರೂ ಇದೆ, ಆಗುತ್ತೆ, ತ್ರೀ trip ಆಗುತ್ತೆ. ಎಷ್ಟೊಂದಿದೆ ಕೆಲಸ, ಎಲ್ಲಾದರೂ ಹೋಗಿ ಬರೋದಿರಲಿ ಇಷ್ಟು ಕೆಲಸ ನೋಡಿ. ಬೇಗ ಅವಳು ಎದ್ದೊಳಕ್ಕೆ ಮುಂಚೆ ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕಿ ಕಸ ಗುಡಿಸಿ ನೆಲ ಒರ್ಸೋಕೆ ಹೇಳ್ಬೇಕು ಕ್ಲೀನ್ ನಮಗೆ. ಅದಾದಮೇಲೆ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದು ಮತ್ತು ತುಂಬ ಕೆಲಸ ಇದೆ. ನೋಡೋಣ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ.
ಫಸ್ಟ್ Kiran ವಾಶ್ ಮಾಡೋಣ ಅಂತ, ಯಾಕಂದರೆ ಅವ್ರದ್ದು ಮಾಡಬೇಕಂದ್ರೆ ಅವ್ರದ್ದು ಪ್ಯಾಂಟ್ಸ್ ಏನೇನಿರುತ್ತೆ ಎಲ್ಲ ತೆಗ್ದು ಲೈಕ್ ಪಾಕೆಟಲ್ಲಿ ಕವರ್, ಚಾಕ್ಲೇಟ್ಸ್ ಕವರ್, ಅದು ಇದು ಏನಾದರೂ ಒಂದು ಇಟ್ಕೊಂಡೇ ಇರ್ತಾರೆ. ಸೊ ಅದಕ್ಕೆ ಅವ್ರದ್ದು ಯಾವಾಗಲೂ ಸ್ವಲ್ಪ ಟೈಮ್ ತೊಗೊಳುತ್ತೆ ಎಲ್ಲ ಚೆಕ್ ಮಾಡಿ ಮಾಡಿ ವಾಶ್ ಮಾಡೋದಕ್ಕೆ.
ಚೆಕ್ ಮಾಡಬೇಕಾದ್ರೆ Kiran ಪ್ಯಾಂಟಲ್ಲಿ ಸಿಕ್ತು ನೋಡಿ, ಮಲೇಷ್ಯಾದು ಕಾಯಿನ್ ಹಾಗೆ ಉಳ್ಕೊಬಿಟ್ಟಿದೆ, ನಮ್ಮ ಜೊತೆ ಬಂದಿದೆ. ಒಂದು ನೋಟ್ ಎತ್ತಿಟ್ಕೊಂಡಿದ್ದೀವಿ ಹಾಗೆ ನೆನಪಿಗಿರುತ್ತೆ ಅಂತ. ಸೊ ಇದು ಕೂಡ ಬಂದಿದೆ ನಮ್ಮ ಜೊತೆ.
A few hours later.
ಮಲ್ಕೊಂಡು ಎದ್ಲು, ಅವಳಿಗೆ ಕಿಚಡಿ ಮಾಡಿದೆ. ಸೊ ರೆಕಾರ್ಡ್ ಮಾಡೋದೇ ಏನಂದರೆ ಯಾವಾಗಲೂ ತೋರಿಸಿದ್ದೀನಿ ಕಿಚಡಿ ತುಂಬ ಸರಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಪೆಪ್ಪರ್ ಹಾಕಿದ್ದೀನಿ, ಮತ್ತು ಗ್ರೀನ್ ಪೀಸ್ ಇತ್ತು ಅದು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅಕ್ಕಿ, ಆಮೇಲೆ ಅದಕ್ಕೆ ಸ್ವಲ್ಪ ಮೂಂಗ್ ದಾಲ್, ಸ್ವಲ್ಪ ಮಸೂರ್ ದಾಲ್ ಬರುತ್ತಲ್ಲ ಆರೆಂಜ್ ಕಲರ್ ಅದು, ಅದಿಷ್ಟು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ನೀರು ಹಾಕಿ ಅರಿಶಿನ ಉಪ್ಪು ಹಾಕಿ, ಸ್ವಲ್ಪನೇ ಉಪ್ಪು ಹಾಕಿ ವಿಜಿಲ್ ಹೊಡ್ಸ್ಕೊಂಡಿದ್ದೀನಿ. ಸೊ ಈ ಥರ ಆಗಿದೆ ಕಿಚಡಿ. ಇನ್ನು ಅವಳಿಗೆ ತಿನ್ನಿಸ್ಬೇಕು. ನಮ್ಗೆ ಇನ್ನೂ ತಿಳಿಬೇಕಂದ್ರೆ ಬಿಸಿನೀರು ಹಾಕಿದ್ರೆ ಆ್ಯಡ್ ಮಾಡಿದ್ರೆ ಆಗುತ್ತೆ, ಬಟ್ ಸದ್ಯಕ್ಕೆ ಇಷ್ಟು ಕರೆಕ್ಟಾಗಿದೆ ಇವಾಗ ಅವಳಿಗೆ. ಬಿಸಿ ಇದ್ದಾಗೇ ತಿನ್ನಿಸ್ಬಿಟ್ರೆ ಚೆನ್ನಾಗಿ, ಸೊ ಇಲ್ಲಾಂದರೆ ಗಟ್ಟಿಯಾಗ್ಬಿಡುತ್ತೆ. ಸೊ ಅವಳಿಗೆ ತಿನ್ನಿಸಿ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎದ್ಲು ಹಠ ಆಡ್ತಾ ಇದ್ದಾಳೆ ಇಲ್ಲೇ, ತಲೆಗೆ ಎಣ್ಣೆ ಹಚ್ಚಿದ್ದೀನಿ ನೋಡಿ ಚೆನ್ನಾಗಿ.
ಫುಲ್ trip ಎಲ್ಲ ಹೋಗಿ ಬಂದು ಫುಲ್ ಅಲ್ಲಿ ಒಂದು ಸರಿ ಸ್ನಾನ ಮಾಡ್ಸಿದ್ದೆ, ತಲೆ ಸ್ನಾನ. ಬಟ್ ಬಂದ್ಮೇಲೆ ಇವಾಗ ಮಾಡ್ಸೋಣ ಅಂತ, ಮಲಗಿದ್ಲಲ್ಲ ಅಂತ ಅದಕ್ಕೆ ಇದು ಮಾಡೋಕೆ ಹೋಗಿಲ್ಲ. ಆಲ್ರೆಡಿ ಊಟ ಟೈಮ್ ಆಗ್ಬಿಟ್ಟಿದೆ. ಅಲ್ಲಿದ್ದು ಇಲ್ಲಿಗೆ two and half hours difference ಅಲ್ವಾ? ಸೊ ನಮ್ಗೆ ಆ ಟೈಮ್ ಅಡ್ಜಸ್ಟ್ ಆಗ್ಬಿಟ್ಟಿದೆ ಇವಾಗ. ಅಲ್ಲಿ ಕರೆಕ್ಟ್ ಈ ಟೈಮ್ಗೆ ಎಷ್ಟು ಸಾಯಂಕಾಲ ಆಗ್ಬಿಟ್ಟಿರ್ತಿತ್ತು, ಅದಕ್ಕೆ ಹಸು ಆಗ್ತಿರೋದು. ಸೊ ಇವಾಗ ಬೇಗ ಅವ್ಳಿಗೆ ತಿನ್ನಿಸಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಅವಳಿಗೆ ಊಟ ಎಲ್ಲ ಮಾಡಿಸಿ ಆಯಿತು ಕಿಚಡಿ. ಅದಾದಮೇಲೆ ನಿಮಗೆ ಆಲ್ರೆಡಿ ಹೇಳಿದ್ನಲ್ಲ, ಒಂದು ವ್ಯಾಕ್ಸಿನೇಷನ್ ಪೆಂಡಿಂಗ್ ಇದೆ ಅಂತ, ಚಿಕನ್ ಪಾಕ್ಸ್ದು. ಸೊ ಅದಕ್ಕೆ ಬಂದಿರೋದು. ಅದು ಹಾಕ್ಸ್ಬೇಕಾದ್ರೆ ನೋಡಿ ಹೆಂಗೆ ಅಳ್ತಾ ಇದ್ದಾಳೆ ಅಂತ.
ಯಾ ಅಮ್ಮ ಮೆತ್ತಿಗೆ ಅಮ್ಮು ಹಾಯ್ ಮಾಡಿಲಿ. ಯಾ ಆಚೆ ಹೋಗ್ಬಾರ್ದು, ಪಪ್ಪ ಹತ್ರ ಹೋಗು. ಆಚೆ ಬೆಳಗ್ಗೆನ ಬಾ, ನಾ ಹೋಗ್ತೀನಿ ಬಿಡು, ಬಾಯ್.
ವ್ಯಾಕ್ಸಿನೇಷನ್ ಹಾಕ್ಸಿ ಎರಡು ಕಾಲ್ಗೆ ಹಾಕಿದ್ದು. ಹಾಕಿ ಒಂದು ಹತ್ತು ನಿಮಿಷಕ್ಕೇ ಎಲ್ಲ ಸುಮ್ಮನೆ ಆಗ್ಬಿಟ್ಲು, ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸೊ ಅಷ್ಟೊಂದೇನು ಫೀವರ್ ಏನು ಬರಲಿಲ್ಲ, ಒಂದು ಲೈಟಾಗಿ ಬಂದಿತ್ತು ಅಷ್ಟೇ. ಸೊ ಅದೆಲ್ಲ ಆಯಿತು, ವ್ಯಾಕ್ಸಿನೇಷನ್ ಎಲ್ಲ ಹಾಕ್ಸಿ ಆಯಿತು. ಅದಾದಮೇಲೆ ಇಯಾನ ರೂಮ್ಗೆ ವಾಲ್ಪೇಪರ್ ಎಲ್ಲ ಹಾಕ್ಸ್ಬೇಕಿತ್ತು. ಸೊ ಅದಕ್ಕೆ ಬಂದಿದ್ದೀವಿ. ಆಲ್ರೆಡಿ ಒಂದು ಸರಿ ಬಂದೆಲ್ಲ ನೋಡ್ಕೊಂಡು ಹೋಗಿದ್ವಿ. ಇವಾಗ ಒಂದ್ಸರಿ ಫೈನಲಾಗಿ ಯಾವುದು ಅಂತ ಅವ್ರಿಗೆ ಕನ್ಫರ್ಮ್ ಮಾಡೋಕ್ಕೆ ಹೋಗಿದ್ದು ಅಷ್ಟೇ. ಸೊ ಫೈನಲ್ ಮಾಡಾದಮೇಲೆ ಅವ್ರು ಬಂದು ಎಲ್ಲ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಅದಾದಮೇಲೆ ನಮ್ಮ ಹಾಲಲ್ಲಿ ಸ್ವಲ್ಪ ಟಿ ವಿ ಯೂನಿಟ್ ಅದು ಸ್ವಲ್ಪ ಖಾಲಿನೇ ಇತ್ತು. ಅದಕ್ಕೆ ಅಲ್ಲಿ ಪಿ ವಿ ಸಿ ಥರ ಅದೇನಾದರೂ ಮಾಡಿಸೋಣ ಅಂತ ಮಾಡಿಸ್ತಾ ಇರೋದು. ಕಿರಣ್ಗೆ ತುಂಬ ಇಷ್ಟ ಆಯಿತು ಮಾಡಿಸ್ಬೇಕು ಅಂತ. ಹೆಂಗಿದ್ರು ವಾಲ್ಪೇಪರ್ ಮಾಡಿಸ್ತಿದ್ದೀವಲ್ಲ, ಅದ್ರ ಜೊತೆ ಇದನ್ನು ಮಾಡಿಸ್ಬಿಡೋಣ ಅಂತ ಮಾಡಿಸ್ತಾ ಇದ್ದೀವಿ. ಏನಾದರೂ ಮಾಡ್ಸೋದಿದ್ರೆ ಹೆಂಗಿರುತ್ತೆ ಅಂದರೆ ಎಲ್ಲ ಮನೆ ಫುಲ್ ಗಲೀಜಾಗೋಗ್ಬಿಡ್ತು. ಇದೆಲ್ಲ ಮಾಡಿ ನೋಡೋಷ್ಟಕ್ಕೆ ಎಷ್ಟು ಗಲೀಜು ಧೂಳೆಲ್ಲ ಆಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಮಾಡೋಕ್ಕೇ ನನಗೆ ಫುಲ್ ಸುಸ್ತಾಗೋಯ್ತು. ಸೊ ಫೈನಲಿ ಏನೋ ರೂಮ್ಗೆ ವಾಲ್ಪೇಪರ್ ಬರ್ತಾಯಿದೆ ನೋಡಿ, ಈ ಥರ ಖಾಲಿ ಇದೆ. ವಾಲ್ಪೇಪರ್ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ರೂಮ್. ನನಗೆ ಅದೇ ಇದೇ ಎಲ್ಲ ರೀಸನ್ಗೆ ನಾನು ಹೋಮ್ ಟೂರ್ ಮಾಡೋದು ಡಿಲೇ ಆಗ್ತಾ ಇರೋದು. ಸೊ ಹೋಮ್ ಟೂರ್ ಮಾಡೋಣ ಅಂತಲೇ ಎಲ್ಲ ಬೇಗ ಬೇಗನೆ ಎಲ್ಲ ಮುಗಿಸ್ತಾ ಇದ್ದೀವಿ. ಇದು ರಾತ್ರಿ ಎಷ್ಟೊತ್ತಾಯಿತು, ಹನ್ನೆರಡುವರೆಗೆಲ್ಲ ಮುಗ್ದಿದ್ದು. ಪಾಪ ಒಬ್ಬರೇ ಬಂದಿದ್ದರು, ಅವರೊಬ್ಬರೇ ಎಲ್ಲ ಕುತ್ಕೊಂಡು ಮಾಡಿ ಹೋಗೋಷ್ಟಕ್ಕೆ ತುಂಬ ಲೇಟಾಗೋಯಿತು. ಸೊ ಆದಷ್ಟು ಬೇಗ ಹೋಮ್ ಟೂರ್ ಕೂಡ ಮಾಡ್ತೀನಿ, ಎಲ್ಲ ರೆಡಿ ಕೂಡ ಆಗ್ತಾಯಿದೆ. ಫಸ್ಟು ವಾಲ್ಪೇಪರ್ಗೆ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ ನನಗೆ. ಯೂನಿಕಾರ್ನ್ ಅಥವಾ ರೈನ್ಬೋ ಆ ಥರ ಕಲರ್ಫುಲ್ ಆಗಿರೋ ಥರ ಎಲ್ಲ ಮಾಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಅದೆಲ್ಲ ನೋಡಿದ್ಮೇಲೆ ನನಗೆ ಅದು ಲೈವಾಗಿ ಅಷ್ಟೊಂದು ಇಷ್ಟ ಆಗಿಲ್ಲ, ಫುಲ್ ಡಾರ್ಕಾಗಿ ಆಗ್ಬಿಡ್ತಿತ್ತು. ಅದಕ್ಕೆ ಒಂಥರ ಲೈಟಾಗಿದ್ದರೆ ಮುಂದೆ ಅವಳಿಗೂ ಬ್ರೈಟ್ನೆಸ್ ಇರುತ್ತೆ, ಸೊ ಚೆನ್ನಾಗಿರುತ್ತೆ, ಡಾರ್ಕಾಗಿ ಬೇಡ ಅಂದ್ಬಿಟ್ಟು ಸೊ ಫೈನಲಿ ಇದು ಸೆಲೆಕ್ಟ್ ಮಾಡಿರೋದು. ಅಟ್ಲೀಸ್ಟ್ ಅದರ ಅವಳಿಗೆ ನೋಡಿದಾಗೆಲ್ಲ ಸ್ವಲ್ಪ ಏನಾದರೂ ಖುಷಿ ಆಗಬೇಕಿದೆಲ್ಲ ನೋಡಿದಾಗೆಲ್ಲ ಅವಳಿಗೆ ಮೂನ್, ಸ್ಟಾರ್, ಅದು ಇದು ಎಲ್ಲ ಕ್ಲೌಡ್ ಎಲ್ಲ ಹೇಳ್ತಾ ಇರ್ತಾಳೆ. ಸೊ ರೂಮ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಕ್ರೀಮ್ ಮತ್ತು ಒಂಥರ ಬ್ಲೂ ಪಿಂಕ್ ಎಲ್ಲ ಮಿಕ್ಸ್ ಆಗಿದೆ.
ತುಂಬ ಸಿಂಪಲಾಗಿ ಚೆನ್ನಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಯಿತು ಇದು. ಹಾಕಿದ್ಮೇಲೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಪಾಪ ಇವರು ಒಬ್ಬರೇ ಬೇರೆ ಬಂದಿದ್ದಾರೆ, ಹೋಗ್ತಾರೆ. ಅದೆಲ್ಲ ಫಸ್ಟ್ ಎಲ್ಲ ಗಮ್ ಅದೇನೋ ಅನಿಸ್ತಾ ಇದ್ದಿದ್ದು, ಗಮ್ಮೆಲ್ಲ ಅನಿಸಿ ಒಬ್ಬರೇ ಎಲ್ಲ ಮಾಡೋಷ್ಟಕ್ಕೆ ರಾತ್ರಿ ಲೇಟಾಗಿ ಆಗೋಗ್ಬಿಡ್ತು. ಸೊ ಈ ಥರ ಆಯಿತು ಕಂಪ್ಲೀಟ್. ನಿಮಗೆಲ್ಲ ಮತ್ತೆ ಡೈಲಿ ಹೋಮ್ ಟೂರ್ ಮಾಡಿದಾಗ ಎಲ್ಲ ನಿಮಗೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ಯಾವ ಥರ ಇತ್ತು ಎಲ್ಲ ಅಂತ ಎಲ್ಲ. ಸೊ ಅಷ್ಟೇ, ಮತ್ತೆ ಡೈಲಿ ವ್ಲಾಗ್ಸ್ ಜೊತೆ ಸಿಗ್ತೀನಿ. ಸದ್ಯಕ್ಕೆ trip ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ನಿಮಗೋಸ್ಕರ. ಸೊ ಅಷ್ಟೇ, ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನೋಡಿ ಈ ಥರ ಕಾಣ್ತಾ ಇದೆ ಫೈನಲ್ ಲುಕ್ ಯಾನ ರೂಮ್ದು. ಇನ್ನೂ ತುಂಬ ಮೇಕ್ ಓವರ್ ಮಾಡೋದಿದೆ, ಬೇಗ ಬೇಗ ಮಾಡಿ ಹೋಮ್ ಟೂರ್ ಕೂಡ ಮಾಡ್ತೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.